ಸಾಮಾನ್ಯವಾಗಿ ದಾರಿ ತಪ್ಪಿದ ಅನೈತಿಕ ಜೀವನ ನಡೆಸುವ ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಮ್ಮ ಸಮಾಜ ತುಂಬ ಅಸಹ್ಯಕರವಾಗಿ ನಡೆದುಕೊಳ್ಳುತ್ತದೆ. ಆದರೆ ಅಂತಹ ಹೆಣ್ಣು ಮಕ್ಕಳ ಸಹಾಯಕ್ಕೆ ಧಾವಿಸಿದ್ದು ಮಾತ್ರವಲ್ಲದೆ ಅವರಿಗೆ ತಮ್ಮ ತಪ್ಪನ್ನು ಮನವರಿಕೆ ಮಾಡಿಕೊಟ್ಟು ಅವರೊಂದು ಹೊಸ ಜೀವನ ನಡೆಸಲು ಅವಕಾಶ ನೀಡಿ ಅವರಿಗಾಗಿ ಒಂದು ಹೆಣ್ಣು ಮಕ್ಕಳ ಧಾರ್ಮಿಕ ಸಭೆಯನ್ನು ತೆರೆದವರೇ ಸಂತ ಜಾನ್ ಯೂಡ್ಸ್. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಯೇಸುವಿನ ಹಾಗೂ ಮರಿಯಮ್ಮನವರ ಪವಿತ್ರ ಹೃದಯದ ಭಕ್ತಿ ಆಚರಣೆಗಳ ಪಿತಾಮಹರೆನಿಸಿಕೊಂಡ ಸಂತ ಜಾನ್ ಯೂಡ್ಸ್ ಜನಿಸಿದ್ದು ನವೆಂಬರ್ 14, 1601ರಂದು. ಫ್ರಾನ್ಸ್ ದೇಶದ ನಾರ್ಮಂಡಿಯ ರೀ ಎಂಬ ಹಳ್ಳಿ ಇವರ ಜನ್ಮಸ್ಥಳ. ಇವರದ್ದು ಭಕ್ತಿವಂತ ಕ್ರೈಸ್ತ ಕುಟುಂಬವಾಗಿತ್ತು. ಆರ್ಥಿಕವಾಗಿ ಈ ಕುಟುಂಬ ತಕ್ಕ ಮಟ್ಟಿಗೆ ಶ್ರೀಮಂತವೂ ಆಗಿತ್ತು. ಹೀಗಾಗಿ ಬಾಲಕ ಯೂಡ್ಸ್ ಅವರಿಗೆ ಉತ್ತಮ ಶಿಕ್ಷಣ ಸಿಕ್ಕಿತು. ಓದಿನಲ್ಲಿಯೂ ಸಾಕಷ್ಟು ಮುಂದಿದ್ದ ಯೂಡ್ಸ್ ತಮ್ಮ 14ನೇ ವಯಸ್ಸಿಗೆ ಕಾಲೇಜಿನ ಮೆಟ್ಟಿಲು ತುಳಿದರು. ಉನ್ನತ ವ್ಯಾಸಂಗದ ಬಳಿಕ ಮನೆಗೆ ಬಂದ ಅವರಿಗೆ ಮದುವೆ ಮಾಡುವ ಇಚ್ಛೆ ಕುಟುಂಬದವರದಾಗಿತ್ತು. ಆದರೆ ಯೂಡ್ಸ್ ಅವರ ಮನಸ್ಸಿನಲ್ಲಿ ಆಗಲೇ ಧಾರ್ಮಿಕತೆಯ ಕಡೆಗಿನ ಸೆಳೆತ ಬಲವಾಗಿಯೇ ಇತ್ತು. ಹೀಗಾಗಿ ಅವರು ಕುಟುಂಬದವರ ಇಚ್ಛೆಗೆ ವಿರುದ್ಧವಾಗಿ ಗುರುಮಠವನ್ನು ಸೇರಿ ತಮ್ಮ 24ನೇ ವಯಸ್ಸಿಗೆ ಅಂದರೆ 1625ರಲ್ಲಿ ಯಾಜಕ ದೀಕ್ಷೆ ಪಡೆದರು. ಇವರು ಗುರುವಾಗಿ ಅಭಿಷಿಕ್ತರಾದ 2 ವರ್ಷಗಳಲ್ಲಿಯೇ ಅಂದರೆ 1627ರ ಹೊತ್ತಿಗೆ ಫ್ರಾನ್ಸ್ ಭಾಗದಲ್ಲಿ ಭಯಾನಕ ಪ್ಲೇಗ್ ರೋಗ ಕಾಲಿಟ್ಟಿತು. ಈ ವೇಳೆ ಹಿಂದು ಮುಂದೆ ನೋಡದೆ ಯೂಡ್ಸ್ ರೋಗಿಗಳ ಸೇವೆಗೆ ನಿಂತರು. ಅಸಂಖ್ಯಾತ ರೋಗಿಗಳಿಗೆ ಚಿಕಿತ್ಸೆ ನೀಡಿದರು. ಹಲವಾರು ಜನರ ಆರೈಕೆ ಮಾಡಿದರು. ಈ ವೇಳೆ ಮುಂಜಾಗ್ರತೆ ವಹಿಸಿದ ಅವರು ತಮ್ಮಿಂದ ಪ್ಲೇಗ್ ಬೇರೆ ಯಾಜಕರಿಗೆ ತಗುಲಬಾರದೆಂದು ನಿಶ್ಚಯ ಮಾಡಿಕೊಂಡು ಏಕಾಂತದ ಬದುಕಿನ ಮೊರೆ ಹೋದರು. ಅದಕ್ಕಾಗಿ ಹೊಲದಲ್ಲಿ ತಾವೇ ಒಂದು ಪುಟ್ಟ ಗುಡಿಸಲು ನಿರ್ಮಿಸಿಕೊಂಡು ಒಬ್ಬರೇ ಅಲ್ಲಿ ಬದುಕತೊಡಗಿದರು. 1633ರ ಹೊತ್ತಿಗೆ ಫ್ರಾನ್ಸ್ ಭಾಗದಲ್ಲಿ ಪ್ಲೇಗ್ ರೋಗದ ಅಲೆ ಒಂದಿಷ್ಟು ಕಡಿಮೆಯಾಗಿ ಪರಿಸ್ಥಿತಿ ಸಹಜವಾಗತೊಡಗಿತು. ಈ ವೇಳೆ ಯೂಡ್ಸ್ ಅವರಿಗೆ ಧರ್ಮ ಕೇಂದ್ರಗಳಲ್ಲಿ ಬೋಧನೆ ಮಾಡುವ ಜವಾಬ್ದಾರಿ ವಹಿಸಲಾಯಿತು. ಅದಕ್ಕಾಗಿ ಅವರು ಧರ್ಮ ಕೇಂದ್ರದಿಂದ ಧರ್ಮ ಕೇಂದ್ರಕ್ಕೆ ಸಂಚಾರ ಮಾಡುತ್ತಾ, ಜನರನ್ನು ಉದ್ದೇಶಿಸಿ ಬೋಧನೆ ಮಾಡುತ್ತಾ, ಬೇಡಿ ಬಂದವರಿಗೆ ಸೂಕ್ತ ಮಾರ್ಗದರ್ಶನ ಮಾಡುತ್ತಾ, ಪಾಪ ನಿವೇದನೆ ಕೇಳುತ್ತಾ ಅವಿರತವಾಗಿ ಜನರ ಆಧ್ಯಾತ್ಮಿಕ ಹಸಿವನ್ನು ನೀಗಿಸತೊಡಗಿದರು. ಈ ಸಮಯದಲ್ಲಿ ಅವರಿಗೆ ಅನೈತಿಕ ಜೀವನ ನಡೆಸುವ ಹೆಣ್ಣು ಮಕ್ಕಳ ಬದುಕಿನ ಪರಿಚಯ ಸಹ ಆಯಿತು. ಅವರನ್ನೆಲ್ಲ ಸರಿದಾರಿಗೆ ತರಲು ಪ್ರಯತ್ನ ಮಾಡಿ ಅದರಲ್ಲಿ ತಕ್ಕ ಮಟ್ಟಿಗೆ ಯಶಸ್ವಿಯಾದರು. ಈ ರೀತಿ ತಮ್ಮ ಹಿಂದಿನ ಬದುಕನ್ನು ತೊರೆದು ಬಂದ ಹೆಣ್ಣು ಮಕ್ಕಳಿಗೆ ಆಶ್ರಯ ಒದಗಿಸಿದರು. ಈ ವೇಳೆ ಮದಲಿನ್ ಲಾಮಿ ಎಂಬುವವರ ಸಲಹೆಯಂತೆ ಆ ಹೆಣ್ಣು ಮಕ್ಕಳಿಗಾಗಿ ಒಂದು ಹೊಸ ಧಾರ್ಮಿಕ ಸಭೆಯನ್ನು ಹುಟ್ಟುಹಾಕಿದರು ಮತ್ತು ಅದಕ್ಕೆ Sisters of Charity of Refugees ಎಂಬ ಹೆಸರು ನೀಡಿದರು. ಹೀಗೆ ಆ ಸಭೆ 1641ರಲ್ಲಿ ಅಸ್ತಿತ್ವಕ್ಕೆ ಬಂತು. ಮುಂದೆ ಯೂಡ್ಸ್ ಜೀಸಸ್ ಮೇರಿ ಎಂಬ ಹೆಸರಿನ ಹೊಸತೊಂದು ಯಾಜಕರ ಸಭೆಯನ್ನು ಹುಟ್ಟುಹಾಕಿದರು. ವಿಶೇಷವೆಂದರೆ ಈ ಸಭೆಯ ಯಾಜಕರು ಯಾವುದೇ ರೀತಿಯ ಧಾರ್ಮಿಕ ಒತ್ತಡಗಳನ್ನು ಸ್ವೀಕರಿಸಬೇಕಾದ ಅಗತ್ಯ ಇರಲಿಲ್ಲ. ಈ ಸಭೆಯ ಏಕಮಾತ್ರ ಉದ್ದೇಶ ಎಂದರೆ ಯಾಜಕರಾಗಲು ಬಯಸುವ ಅಭ್ಯರ್ಥಿಗಳಿಗೆ ತರಬೇತಿ ನೀಡುವುದು ಮತ್ತು ಧರ್ಮ ಕೇಂದ್ರಗಳಲ್ಲಿ ಜನರಿಗೆ ಬೋಧನೆ ಮಾಡುವುದಾಗಿತ್ತು. ಆದರೆ ಎರಡು ಬಾರಿ ಜಗದ್ಗುರುಗಳು ಈ ಸಭೆಗೆ ಪವಿತ್ರ ಸಭೆಯ ಅಧಿಕೃತ ಮಾನ್ಯತೆ ನೀಡಲು ನಿರಾಕರಿಸಿದರು. ಆದರೂ ಸುಮ್ಮನೆ ಕೂರದ ಯೂಡ್ಸ್ ಸ್ಥಳೀಯ ಧರ್ಮಾಧ್ಯಕ್ಷರ ನೆರವಿನಿಂದ ಸಾಕಷ್ಟು ಗುರು ತರಬೇತಿ ಕೇಂದ್ರಗಳನ್ನು ತೆರೆದರು. ಇವರಿಗೆ ಮರಿಯಮ್ಮನವರ ಮತ್ತು ಯೇಸುವಿನ ಪವಿತ್ರ ಹೃದಯದ ಕುರಿತಾಗಿ ಅಪಾರ ಭಕ್ತಿ ಇತ್ತು. ಅದಕ್ಕಾಗಿ ಅವರು ಯೇಸುವಿನ ಮತ್ತು ಮರಿಯಮ್ಮನವರ ಹೃದಯದ ಭಕ್ತಿ ಆರಂಭಿಸಿ ಅದನ್ನು ಪಾಲಿಸಲು ಇತರರಿಗೆ ಕಲ್ಪಿಸಿದರು. ಹಾಗಿದ್ದರೂ ಅದು ಹೆಚ್ಚಿನ ಮಟ್ಟದಲ್ಲಿ ಜನಪ್ರಿಯವಾಗದೆ ಸ್ಥಳೀಯವಾಗಿ ಮಾತ್ರವೇ ಜನಮನ್ನಣೆ ಗಳಿಸಿತು. ಆದರೆ ಈ ಭಕ್ತಿಯನ್ನು ವಿಶ್ವವ್ಯಾಪಕವಾಗಿ ಹರಡುವಲ್ಲಿ ಸಂತ ಮೇರಿ ಅಲಕೋಕ್ ಅವರ ಪಾತ್ರ ಹಿರಿದಾದದ್ದು. ಆದರೆ ಈ ಭಕ್ತಿಯನ್ನು ಆರಂಭ ಮಾಡಿದ ಕೀರ್ತಿ ಯೂಡ್ಸ್ ಅವರಿಗೆ ಸಲ್ಲಬೇಕು. ಅಷ್ಟೇ ಅಲ್ಲದೆ ಯೂಡ್ಸ್ ಯೇಸುವಿನ ಮತ್ತು ಮರಿಯಮ್ಮನವರ ಹೃದಯಕ್ಕೆ ಗೌರವಾರ್ಥ ಪ್ರಾರ್ಥನೆ ಹಾಗೂ ಬಲಿಪೂಜೆಯ ಆರಾಧನಾ ವಿಧಿಗಳನ್ನು ಬರೆದರು. ಶತಮಾನಗಳು ಉರುಳಿದ್ದರೂ ಪವಿತ್ರ ಸಭೆಯಲ್ಲಿ ಇವುಗಳನ್ನು ಈಗಲೂ ಬಳಸಲಾಗುತ್ತದೆ.
ಹೀಗೆ ಸದಾ ಪರರ ಮತ್ತು ಪವಿತ್ರ ಸಭೆಯ ಹಿತಕ್ಕಾಗಿ ದುಡಿದ ಜಾನ್ ಯೂಡ್ಸ್ 1680ರ ಆಗಸ್ಟ್ 19ರಂದು ತಮ್ಮ 79ನೇ ವಯಸ್ಸಿಗೆ ಇಹಲೋಕ ಯಾತ್ರೆ ಮುಗಿಸಿದರು. ಇವರನ್ನು 1925ರಲ್ಲಿ ಸಂತರೆಂದು ಸಾರಲಾಯಿತು. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಆಗಸ್ಟ್ 19ರಂದು ಆಚರಣೆ ಮಾಡುತ್ತದೆ. ಸದಾ ಪರ ಹಿತದ ಬಗ್ಗೆ ಚಿಂತಿಸಿ ಅದೇ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿರಲು ಬೇಕಾದ ವಿಶಾಲ ಮನಸ್ಸನ್ನು ನಮಗೆ ನೀಡುವಂತೆ ಸಂತ ಜಾನ್ ಯೂಡ್ಸ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.